ಸಾರ್ವಜನಿಕರು, ರೈತರು ಸರ್ಕಾರಿ ಕಚೇರಿಗೆ ಅಲೆಯುವುದನ್ನು ತಪ್ಪಿಸುವ ಉದ್ದೇಶದಿಂದ ಮೈಸೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಕಂದಾಯ ಇಲಾಖೆ ಸೇವೆಗಳನ್ನು ಸಾರ್ವಜನಿಕರಿಗೆ ತ್ವರಿತಗತಿಯಲ್ಲಿ ತಲುಪಿಸಲು ಮೇ ತಿಂಗಳ ಹದಿಮೂರರಿಂದ ಇಪ್ಪತ್ತೇಳರವರೆಗೆ ಕಂದಾಯ ಸೇವೆಗಳ ವಿಶೇಷ ಆಂದೋಲನ ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು piriyapattana ತಹಶೀಲ್ದಾರ್ ಸುರೇಂದ್ರ ಮೂರ್ತಿ ಸುದ್ದಿಗಾರರೊಂದಿಗೆ ಮಾತನಾಡಿ ತಿಳಿಸಿದ್ದಾರೆ. piriyapattana ತಾಲೂಕಿನ ತಮ್ಮ ವ್ಯಾಪ್ತಿಗೆ ಬರುವ ಗ್ರಾಮ ಆಡಳಿತ ಅಧಿಕಾರಿಗಳು ಆಯಾ ಗ್ರಾಮದಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಗ್ರಾಮಗಳಲ್ಲಿ ಹಾಜರಿದ್ದು ಪಹಣಿ ಜೊತೆ ಆಧಾರ್ ಸಂಖ್ಯೆ ಜೋಡಣೆ, ಎನ್ಪಿಸಿಐ ಪೋರ್ಟ್ಸ್ ಅಪ್ಡೇಟ್ಸ್, ಪರಿಹಾರ ಬಾಕಿ ಪಾವತಿ, ಪೌತಿ ಖಾತೆ ಅರ್ಜಿ ಸ್ವೀಕರಿಸಲಾಗುವುದು, ಪರಿಹರಿಸಲಾಗುವುದು. ನಿಗದಿಪಡಿಸಿದ ಸ್ಥಳಗಳಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಭೇಟಿ ಮಾಡಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ಹಾಗಾಗಿ ಸಾರ್ವಜನಿಕರು ಈ ವಿಶೇಷ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ವಿನಂತಿ ಮಾಡಿದರು.
ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಮ್ಮ piriyapattana ತಾಲೂಕಿನಲ್ಲಿ ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಹದಿನೈದು ದಿನಗಳ ದಿನಗಳ ಕಾಲ ಕಂದಾಯ ಸೇವೆಗಳ ವಿಶೇಷ ಆಂದೋಲನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ವಿಶೇಷ ಆಂದೋಲನ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಅವರ ವೃತ್ತ ವ್ಯಾಪ್ತಿಗೆ ಬರುವಂಥ ಎಲ್ಲ ಗ್ರಾಮಗಳಲ್ಲೂ ಸಹ ನಾವು ಒಂದು ವೇಳಾಪಟ್ಟಿ ಮಾಡಿಕೊಟ್ಟಿದ್ದೀವಿ. ಬೆಳಗ್ಗೆ ಒಂಬತ್ತುವರೆಯಿಂದ ಎರಡು ಗಂಟೆವರೆಗೆ ಅವರ ನಿಗದಿತ ಸ್ಥಳದಲ್ಲಿ ನಾವೇನು ನಾವೊಂದು ಅವ್ರಿಗೊಂದು ನಿಗದಿತ ಸ್ಥಳ ಕೊಟ್ಟಿದ್ದೀವಿ. ಕೆಲವು ಕಡೆ ದೇವಸ್ಥಾನ ಮತ್ತು ಪಂಚಾಯತಿ ಆವ ಕಚೇರಿ ಆವರಣ ಮತ್ತು ಶಾಲಾ ಕಟ್ಟಡ ಮತ್ತು ಅರಳಿಕಟ್ಟೆ, ಈ ಥರ ಏನು ಒಂದು ನಿಗದಿತ ಸ್ಥಳ ನಿಗದಿಪಡಿಸಿದ್ದೀವಿ. ಅಲ್ಲಿ ಒಂಬತ್ತುವರೆಯಿಂದ ಎರಡು ಗಂಟೆ ತನಕ ಇರ್ತಾರೆ. ಈ ಮುಖ್ಯವಾಗಿ ಈ ಕಂದಾಯ ಕಂದಾಯ ಸೇವೆಗಳ ವಿಶೇಷ ಆಂದೋಲನ ಕಾರ್ಯಕ್ರಮದಲ್ಲಿ ಆ ರೈತರ ಖಾತೆದಾರ ಏನಿರ್ತಾರೆ ಆರ್ ಟಿ ಸಿಯಲ್ಲಿ ಅವರ ಆಧಾರ್ ಸೀಡಿಂಗ್ ಆಗಬೇಕಾಗತ್ತೆ, ಅದೊಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಆಮೇಲೆ ಇದಕ್ಕೆ ಎಂಥ ಅವರ ಖಾತೆದಾರರಿಗೆ ಎಫ್ ಐ ಡಿ ಮಾಡಬೇಕಾಗತ್ತೆ, ಅಂದರೆ ಫ್ರೂಟ್ I D create ಮಾಡಬೇಕಾಗುತ್ತೆ. ಪ್ರತಿಯೊಬ್ಬ ರೈತರಿಗೂ ಸಹ ಒಂದು ಫ್ರೂಟ್ I D ಅಂತ ಆಗ್ತದೆ. ಸರ್ಕಾರದಿಂದ ಕೊಡುವಂಥ ಎಲ್ಲ ಸವಲತ್ತುಗಳಿದೆ, ಪರಿಹಾರಗಳು ಕೆಲವೊಂದೆಲ್ಲ ಇದೆಲ್ಲವೂ ಸಹ ಸರ್ಕಾರದಿಂದ ಬರುವಂಥ ಸಹಾಯಧನಗಳು ಎಲ್ಲವೂ ಸಹ ಅವ್ರಿಗೆ I D create ಮಾಡಿ ಅವರ ಅಕೌಂಟ್ಗೆ ನೇರವಾಗಿ ಹಣ ಸಂದಾಯ ಆಗುವಂಥ ಕೆಲಸ ಆಗ್ತಾಯಿದೆ. ಅದಕ್ಕೆ ಎನ್ ಪಿ ಸಿ ಮ್ಯಾಪಿಂಗ್ ಆಗಬೇಕು ಮತ್ತು ಆಧಾರ್ ಸೀಡಿಂಗು ಸಹ ಆಗಬೇಕಾಗ್ತದೆ. ಸೊ ಅದು ಸಹ ನಾವೀಗ ಈ ವಿಶೇಷ ಕಾ ಆಂದೋಲನ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೆ ಬರ ಪರಿಹಾರ ಏನು ಈಗ ಇದರಲ್ಲಿ ನಮ್ಮದು ಫ್ರೂಟ್ಸ್ I D ಮತ್ತು ಇದಕ್ಕೆ ಬರ ಪರಿಹಾರದ ದುಡ್ಡು ಸಹ ಅವರ ಅಕೌಂಟ್ಗೆ ನೇರ ಈಗ ಇದಕ್ಕೆ ಅಕೌಂಟ್ಗೆ ಜಮೆ ಆಗೋ ಟೈಮು ಸಹ ಏನು ಎನ್ ಪಿ ಸಿ ಮ್ಯಾಪಿಂಗ್ ಆಗದೇ ಇರೋಂಥ ಪ್ರಕರಣಗಳಲ್ಲಿ ಎನ್ ಪಿ ಸಿ ಮ್ಯಾಪಿಂಗ್ ಮಾಡಿ ಬ್ಯಾಂಕ್ನವ್ರ ಜೊತೆಗೆ ನಾವು ಕೋರ್ಡಿನೇಟ್ ಮಾಡಿಕೊಂಡು ಅದನ್ನು ಎನ್ ಪಿ ಸಿ ಮ್ಯಾಪಿಂಗ್ ಸಹ ಮಾಡ್ತಾಯಿದ್ದೀವಿ. ಅದೇ ರೀತಿ ಖಾತೆದಾರರು ಮರಣ ಹೊಂದಿದ ಪ್ರಕರಣಗಳಲ್ಲಿ ಅವ್ರಿಗೆ ಪೌತಿ ಖಾತೆ ಮಾಡುವಂಥ ಇದು ಸಹ ಈ ಕಾರ್ಯಕ್ರಮದಲ್ಲಿ ಆಂದೋಲನದಲ್ಲಿ ಸೇರಿಸ್ಕೊಂಡಿದ್ದೀವಿ. ಪೌತಿ ಖಾತೆ ಸಹ ಮಾಡ್ತಾಯಿದ್ದೀವಿ. ಅದೇ ರೀತಿ ಆ, ನಮ್ಮಲ್ಲಿ ಆ, ಇದು ಆ, ಮಳೆ ಮಳೆ ಬಿದ್ದು ಹಾನಿಯಾಗಿ ಪ ಏನಾದರೂ ಇದಾಗಿದ್ದರೆ, ಹಾನಿ ಉಂಟಾಗಿದೆ, ಅದನ್ನು ಸಹ ಆ ಅರ್ಜಿಗಳನ್ನ ಅಲ್ಲೇ ತಗೊಂಡು ಅದನ್ನು ಪ್ರೋಸೆಸ್ ಮಾಡೋ ಮೂಲಕ ರೈತರಿಗೆ ಅನುಕೂಲತೆ ಆಗುವಂಥ ದೃಷ್ಟಿಯಲ್ಲಿ ಯಾರೂ ಸಹ ರೈತರು ಆ ತಾಲೂಕು ಕಚೇರಿಗೆ ಬಂದು ಅವರು ಓಡಾಟ ಮಾಡೋ ತಪ್ಪು ತಪ್ಪಿಸುವಂಥ ಆ, ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ ಅವರ ಗ್ರಾಮದಲ್ಲೇ ಗ್ರಾಮ ಲೆಕ್ಕ ಗ್ರಾಮ ಆಡಳಿತಾಧಿಕಾರಿಗಳು ಆ, ಲಭ್ಯ ಇದ್ದು ಬೆಳಗ್ಗೆ ಒಂಬತ್ತುವರೆಯಿಂದ ಎರಡು ಗಂಟೆ ತನಕ ಈ ಸೇವೆನ ಒದಗಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿ ನಿರ್ದೇಶನದ ಮೇರೆಗೆ ಈ ಒಂದು ಹದಿನೈದು ದಿನಗಳ ಕಾಲ ವಿಶೇಷ ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಸದುಪಯೋಗನ ಎಲ್ಲ ರೈತರು ಪಡ್ಕೋಬೇಕು ಅಂತ ಈ ಮೂಲಕ ಮಾಧ್ಯಮ ಮೂಲಕ ಕೇಳ್ಕೊಳ್ತೀನಿ.